ಇದು ರಾಜ್ಯ ಮಟ್ಟದ ಈ ಒಂದು ಕಾರ್ಯಕ್ರಮ ನಮ್ಮ ರೇಣುಕಾದೇವಿ ಒಂದು ಸ- ಸಾನ್ನಿಧ್ಯದಲ್ಲಿ ಈ ಸವದತ್ತಿಯಲ್ಲಿ ಜರುಗುತ್ತದೆ.
ಬಹಳಷ್ಟು ವಿಶೇಷವಾದ ದಿನ ಅಕ್ಟೋಬರ್ ಐದನೇ ತಾರೀಕು ಪ್ರತಿ ವರ್ಷ ಅಂತರರಾಷ್ಟ್ರೀಯ ಶಿಕ್ಷಕರ ದಿನಾಚರಣೆಯನ್ನ ಆಚರಣೆಯನ್ನ ಮಾಡಲಾಗ್ತದೆ. ಅದರ ಒಂದು ಪ್ರಯುಕ್ತವಾಗಿ ಈ ಒಂದು ಸಂಘಟನೆ, ಕರ್ನಾಟಕ ಶಿಕ್ಷಕರ ಸಂಘಗಳ ಪರಿಷತ್ತು, ಈ ಒಂದು ಸಂಘಟನೆಯವರು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಅನೇಕ ವಿವಿಧ ಕ್ಷೇತ್ರಗಳಿಂದ ಶಿಕ್ಷಕರನ್ನ ಇವತ್ತು ನಮ್ಮ ಸವದತ್ತಿ ಕ್ಷೇತ್ರಕ್ಕೆ ತಂದು ಕರೆಸಿ ಕರೆಸು ಸವದತ್ತಿಯಲ್ಲಿ ಒಂದು ಅತ್ಯುತ್ತಮವಾದಂತ ಬೃಹತ್ ಕಾರ್ಯಕ್ರಮವನ್ನ ಏನು ತಾವು ಆಯೋಜನೆ ಮಾಡಿದ್ರಿ, ಅದಕ್ಕೆ ಮೊದಲಿಗೆ ಈ ಕ್ಷೇತ್ರದ ಶಾಸಕನಾಗಿ ಈ ಒಂದು ಸಂಘಟನೆಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ವಿಶೇಷವಾಗಿ ಈ ಕರ್ನಾಟಕ ಶಿಕ್ಷಕರ ಸಂಘಗಳ ಪರಿಷತ್ತು ಬಹಳಷ್ಟು ಸಂಘಟನೆ ಕರ್ನಾಟಕ ರಾಜ್ಯಾದ್ಯಂತ ಕಾರ್ಯನಿರ್ವಹಿಸ್ತಾ ಇರೋದು ನಿಜಕ್ಕೂ ಶ್ಲಾಘನೀಯ. ಅದರಲ್ಲಿ ವಿಶೇಷವಾಗಿ ನನ್ನ ಸವದತ್ತಿಯ ಮತಕ್ಷೇತ್ರದಿಂದ ಈ ಒಂದು ಸಂಘಟನೆಯ ಅಧ್ಯಕ್ಷರಾಗಿ ಸಂಗಮೇಶ್ ಬಂಡಿನಾಯಕರವರು ಆಯ್ಕೆಯಾಗಿದ್ದು ಕೂಡ ಬಹಳಷ್ಟು ಸಂತೋಷ ತಂದಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹಳಷ್ಟು ಕಡಿಮೆ ಸಮಯದಲ್ಲಿ ಒಂದು ಅತ್ಯುತ್ತಮವಾದ ಬೃಹತ್ ಸಂಖ್ಯೆಯಲ್ಲಿ ಎಲ್ಲ ಶಿಕ್ಷಕರನ್ನ ಸೇರಿಸಿ ಒಂದು ದೊಡ್ಡ ಕಾರ್ಯಕ್ರಮವನ್ನ ನೀಡಿದಂತ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಎಲ್ಲ ಸರ್ವ ಸದಸ್ಯರಿಗೆ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಿ, ಸಮಾಜದಲ್ಲಿ ಶಿಕ್ಷಕರ ಪಾತ್ರ ಬಹುದೊಡ್ಡದು. ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಏಳಿಗೆಗೆ ಅವರ ಒಂದು ಪಾತ್ರ ದೊಡ್ಡದು. ಶಿಕ್ಷಕರ ಒಂದು ವಿಚಾರ ತಮ್ಮ ಮಕ್ಕಳ ಅಷ್ಟೇ ಅಲ್ಲದೆ ಪ್ರತಿಯೊಬ್ಬ ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ತಮ್ಮದೇ ಸ್ವಂತ ಮಕ್ಕಳ ಹಾಗೆ ಅವರಿಗೆ ಒಂದು ಶಿಕ್ಷಣವನ್ನು ಕೊಟ್ಟು ದೊಡ್ಡ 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 ಹುದ್ದೆಗೆ ಕಳಿಸುವಲ್ಲಿ ಪಾತ್ರರಾಗುವಂತವ್ರು ಯಾರಂದ್ರೆ ಅದು ಶಿಕ್ಷಕರು ಅಂತ ಬಹಳಷ್ಟು ಹೆಮ್ಮೆಯಿಂದ ಹೇಳ್ತಾರೆ. ಇವತ್ತು ಅನೇಕ ವಿವಿಧ ಕ್ಷೇತ್ರಗಳಲ್ಲಿ ಇಂಜಿನಿಯರ್ಸ್ಗಳಿಗೆ ಬೇರೆ ಬೇರೆ ವಿವಿಧ ಕೆಲಸಗಳು ಬರ್ತದೆ. ಯಾವಾಗಲೂ ರೋಗಗಳು ಬಂದ್ರೆ ಡಾಕ್ಟರ್ಸ್ ಇರ್ತಾರೆ. ಆದ್ರೆ ಇವತ್ತು ಒಬ್ಬ ಯಾವುದೇ ಒಬ್ಬ ಇಂಜಿನಿಯರ್ ಡಾಕ್ಟರ್ ಆಗ್ಬೇಕಂದ್ರೆ ಅದಕ್ಕೆ ಕಾರಣ ಶಿಕ್ಷಕರಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಹೀಗಾಗಿ ಇವತ್ತು ಬಹಳಷ್ಟು ನನಗೆ ಒಂದು ಬೇರೆ ಒಂದು ಕಡೆಗೆ ಕಾರ್ಯಕ್ರಮಕ್ಕೆ ಹೋಗೋದ್ರಿಂದ ನಾನು ಹೆಚ್ಚಿಗೆ ಮಾತನಾಡದೆ ತಮ್ಮೆಲ್ಲರಿಗೂ ತಮ್ಮ ವಿನಂತಿ ಅನುಮತಿಯನ್ನು ಪಡೆದು, ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಎಲ್ಲ ಪರಮ ಪೂಜ್ಯರಲ್ಲಿ, ಗಣ್ಯರಲ್ಲಿ ಅನುಮತಿಯನ್ನು ಪಡೆದು ನಾನು ಈ ಕಾರ್ಯಕ್ರಮದಿಂದ ನಿರ್ಗಮನ ಆಗ್ತೇನೆ. ದಯವಿಟ್ಟು ಯಾರು ಅನ್ಯಥಾ ಭಾವಿಸಬಾರದು ಅಂತ ಈ ಸಂದರ್ಭ ಹೇಳಿ, ಇನ್ನು ಸಾಕಷ್ಟು ಉಪನ್ಯಾಸಕರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಈ ಸಂಘಟನೆಯ ಬಗ್ಗೆ ಆಗಲಿ ಅಥವಾ ಶಿಕ್ಷಕರ ಬಗ್ಗೆ, ಈ ಅಂತರರಾಷ್ಟ್ರೀಯ ಶಿಕ್ಷಕರ ದಿನಾಚರಣೆಯನ್ನು ನಾವು ಯಾಕೆ ಮಾಡ್ತಿರೋದ್ರ ಬಗ್ಗೆ ಸಾಕಷ್ಟು ಸವಿಸ್ತರವಾಗಿ ತಮ್ಮ ಮುಂದೆ ಮಾತನಾಡಲಿದ್ದಾರೆ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮವನ್ನ ಪೂರ್ಣ ನೋಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡಿ, ವೇದಿಕೆ ಮೇಲೆ ಉಪಸ್ಥಿತಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರಲ್ಲಿ ತಮ್ಮೆಲ್ಲರಲ್ಲಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.